ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ.
ರಾಮನಾಮ.
ದಾವಣಗೆರೆ ಜಿಲ್ಲಾ ಹೊನ್ನಾಳಿ ತಾಲೂಕು ಕುಂದು ಗ್ರಾಮದ ಶ್ರೀ ಕ್ಷೇತ್ರ ದೇವಾಲಯ ಶ್ರೀ ಸ್ವಾಮಿಯು ಹನ್ನೆರಡನೇ ಶತಮಾನದಲ್ಲಿ ಸ್ಥಾಪನೆಗೊಂಡಿದ್ದರೆ ವ್ಯಾಸರಾಯ ಮಹರ್ಷಿಗಳು ಮುಖ್ಯ ಪ್ರಾಣವನ್ನು ಸ್ಥಾಪನೆ ಮಾಡಿರ್ತಾರೆ. ವಿಶೇಷವಾಗಿ ಶ್ರೀ ಸ್ವಾಮಿಗೆ ತ್ರಿಕಾಲ ಪೂಜೆ ನಡೆಯುತ್ತದೆ. ಪ್ರತಿನಿತ್ಯ ತ್ರಿಕಾಲ ಪೂಜೆ ನಡೀತದೆ. ಅನಂತರ ಸ್ವಾಮಿಯು ಸ್ವಾಮಿಗೆ ನಾನಾ ವಿಧದ ಅಲಂಕಾರ ಸೇವೆ, ಶ್ರಾವಣ ಮಾಸದಲ್ಲಿ ಸ್ವಾಮಿ ಪಂಚಾಮೃತ ಅಭಿಷೇಕ, ಕುಂಕುಮಾರ್ಚನೆ, ವಿಳೆದೆಲೆ ಅಲಂಕಾರ, ಅತಿ ಅತಿ ಅಲಂಕಾರ, ವಿಶೇಷವಾದ ಸ್ವಾಮಿ ಪ್ರತಿ ವಾರವೂ ಅನ್ನ ಸಂತರ್ಪಣೆ ಇರ್ತಾರೆ. ಆಶ್ಲೇಷ ಮಾಸದಲ್ಲಿ ಸ್ವಾಮಿಗೆ ಮೈಸೂರು ಅರಮನೆ ಸಂಪ್ರದಾಯ ಪ್ರಕಾರ ಒಂಬತ್ತು ದಿನ ಪ್ರತಿದಿನ ವಿಶೇಷವಾದ ವಿಶೇಷವಾಗಿ ಸ್ವಾಮಿಗೆ ಪೂಜೆ ಇರ್ತದೆ. ಒಂಬತ್ತಿನ ಕಾಲ ಒಂಬತ್ತು ದಿನದ ಕಾಲ ಸ್ವಾಮಿಯಲ್ಲಿ ಭಗವಂತನ ಸೇವೆ ಮಾಡ್ತಾರೆ. ಪ್ರತಿನಿತ್ಯ ಸ್ವಾಮಿ ಅಲ್ಲಿ ಮೊದಲ ಮೊದಲ ಕಾರ್ಯಕ್ರಮಗಳಿರ್ತವೆ. ಭರತನಾಟ್ಯ, ಸುಗಮ ಸಂಗೀತ, ಹರಿಕತೆ ಒಂಬತ್ತು ದಿನದ ಕಾಲ ವಿಶೇಷವಾಗಿ ಭಕ್ತಾದಿಗಳು ಸೇವೆಯನ್ನು ನಡೆಸಿಕೊಡ್ತಾರೆ. ಕಾರ್ತಿಕ ಮಾಸದಲ್ಲಿ ಸ್ವಾಮಿಗೆ ದೀಪಾಲಂಕಾರ ಇರ್ತದೆ. ಧನುರ್ಮಾಸದಲ್ಲಿ ಒಂದು ತಿಂಗಳ ಕಾಲ ಸ್ವಾಮಿ ವಿಶೇಷವಾದ ಪೂಜೆಗಳು, ನಾನಾ ಥರದ ಅಲಂಕಾರ ಸೇವೆ, ಪ್ರತಿದಿನ ಪೊಂಗಲ್ ನೈವೇದ್ಯ, ಅನಂತರ ಬ್ರಾಹ್ಮಣಿ ಮುಹೂರ್ತ ಮಕರ ಸಂಕ್ರಾಂತಿಯಲ್ಲಿ ಬ್ರಾಹ್ಮಣಿ ಮುಹೂರ್ತದಲ್ಲಿ ಸ್ವಾಮಿಗೆ ಸಣ್ಣ ರಥೋತ್ಸವ ಹಾಗೂ ಉಯ್ಯಾಲೆ ಸೇವೆ ಭಕ್ತಾದಿಗಳು ನಡೆಸ್ಕೊಡ್ತಾರೆ. ಫಾಲ್ಗುಣ ಮಾಸದಲ್ಲಿ ಸ್ವಾಮಿ ವಿಜಯದಶಮಿ ಅಂದು ಬ್ರಹ್ಮರಥೋತ್ಸವ, ತದನಂತರ ಮುಳ್ಳೋತ್ಸವ, ಓಕುಳಿ ಎಲ್ಲ ಸರ್ವ ಭಕ್ತಾದಿಗಳು ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಾಮಿಗೆ ಕೃಪಾ ಪಾತ್ರರಾಗ್ತಾರೆ. ವಿಶೇಷ ಏನಪ್ಪಾ ಅಂದ್ರೆ ಸ್ವಾಮಿ ಪ್ರಸಾದಕ್ಕೆ ಪ್ರಸಾದ ಮುಖಾಂತರನೇ ಸ್ವಾಮಿ ಭಕ್ತಾದಿಗಳಿಗೆ ಸೂಚಿಸ್ ತೋರಿಸ್ತಾರೆ. ಸಂತಾನ ಬಲ, ಮಕ್ಕಳಿಲ್ಲದವರಿಗೆ ಮಾಮೂಲಿ ವಿದ್ಯಾಭ್ಯಾಸ, ಬೆಳೆ, ಅನಂತರ ಪ್ರಸಾದ ಮುಖಾಂತರ ಕೇಳ್ತಾರೆ ಸ್ವಾಮಿನ, ಏನಪ್ಪಾ ನನಗೆ ನೆಡ್ಸ್ಕೊಡು, ಆಗತ್ತೆ ಅಂದ್ರೆ ಒಂದು ಬಲ ಕೊಡು, ಆಗಲ್ಲ ಅಂದ್ರೆ ಹೇಳ್ಕೊಡು ಅಂತೇಳಿ ಭಕ್ತರು ಕೇಳ್ಕೊಂತಾರೆ. ಮೂರು ಹೂವಿನ ಮುಖಾಂತರ ಸ್ವಾಮಿ ಅವರಿಗೆ ವರವಾಗಿ ಕೊಡ್ತಾರೆ. ಇದೇನಪ್ಪಾ ಅಂದ್ರೆ ವಿಶೇಷತೆ ಏನಂದ್ರೆ ಸ್ವಾಮಿ ವ್ಯಾಸರಾಯ ಪ್ರತಿಷ್ಠಾಪನೆ ಹನ್ನೆರಡು ಶತಮಾನದಲ್ಲಿ ಮೂರು ಒಂದೇ ದಿನ ನೋಡ್ಬೇಕಂತೆ. ಅದು ಯಾವುದು ಅಂದ್ರೆ ಕದರಮಂಡಿಗೆ, ಕುಂದೂರು, ಶಿಕಾರಿಪುರ ಮೂರು ಒಂದೇ ದಿನ ನೋಡಿದ್ರೆ ಕಾಶಿ ಹೋಗುವಷ್ಟು ಪುಣ್ಯ ಅಂತ ಹೇಳಿ ಹಿಂದೆ ಹೇಳಿದ್ದಾರೆ, ಯಜಮಾನರು ಹೇಳಿದ್ದಾರೆ. ನಡೆದಂತಿರೋದು. ವ್ಯಾಸರಾಯ ಸ್ಥಾಪನೆ ಮಾಡಿದ ಸಂಕೇತ ಏನಪ್ಪಾ ಅಂದ್ರೆ ಕದರಮಂಡಿಯಲ್ಲಿ ಕಣ್ಣೊಳಗೆ ಸಾಲಿಗ್ರಾಮ ಉಂಟು, ನಮ್ಮ ಕುಂದೂರು ಆಂಜನೇಯ ಸ್ವಾಮಿಗೆ ತಲೆ ಮೇಲೆ ಉಂಟು. ಅನಂತರ ಶಿಕಾರಿಪುರದಲ್ಲಿ ಮೂಗಿನಲ್ಲಿ ಸಾಲಿಗ್ರಾಮ ಉಂಟು. ಇದೇ ಒಂದು ನೋಡಿ ಮೂರು ಒಂದೇ ದಿವಸ ದರ್ಶನ ಮಾಡಿದ್ರೆ ಶ್ರಾವಣ ಮಾಸದಲ್ಲಿ ಕಾಶಿ ಹೋಗುವಷ್ಟು ಪುಣ್ಯ ಅಂತೇಳಿ ಹೇಳಿದ್ದಾರೆ. ದಾಸರ ದಾಸ ಕಾಣಿ ನಮ್ಮ ಕುಂದೂರಮ್ಮಣ್ಣ ಕಾಣಿ ಅಂತೆ. ಯಾವ ಯಾವ ಭಕ್ತಾದಿಗಳು ಅವನಿಗೆ ದಾಸರಾಗಿ ಇದ್ದು ಅವರಿಗೆಲ್ಲ anjaneya ನಮ್ಮ ಆಂಜನೇಯ ಸ್ವಾಮಿ ಅವನು ದಾಸ ಆಗಿಬಿಡ್ತಾನೆ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ಎಲ್ಲರಂತಲ್ಲ ನಮ್ಮ ಕುಂದೂರು ಹನುಮಣ್ಣ ಎಲ್ಲ ಆಂಜನೇಯಗೆಲ್ಲ ನಮ್ಮ ಮುಖ್ಯ ಪ್ರಾಣದೇವರು ಬಹಳ ಪೌಡ ಪುರುಷ. ಬೇಡಿದವರು ಯಾರಿಗೂ ತಪ್ಪದೆ ಅವರಿಗೆ ವರವನ್ನು ಕೊಟ್ಟು ಕಳಿಸಿರ್ತಾನೆ. ಎಲ್ಲರಿಗೂ anjaneya ಸನ್ಮಂಗಳ ಊಟ ಮಾಡಲಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಕೃಷ್ಣಾರ್ಪಣಮಸ್ತು.
ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಸಮಸ್ತ ಕುಂದೂರು ಶ್ರೀ ಆಂಜನೇಯ ಸ್ವಾಮಿಯ ಈ ಮಹಾ ದೇವಸ್ಥಾನದ ಎಲ್ಲರಿಗೂ ನಮಸ್ಕರಿಸುತ್ತಾ, ಈ ಅಖಂಡ ಕುಂದೂರು ಗ್ರಾಮ ದೇವತೆ ಆಗಿರ್ತಕ್ಕಂಥ ಶ್ರೀ ಆಂಜನೇಯ ಸ್ವಾಮಿಗೆ ಪಾದಾರವಿಂದಗಳಿಗೆ ನಮಸ್ಕಾರಗಳನ್ನು ಸಲ್ಲಿಸಿ, ಇಡೀ ಗ್ರಾಮದ ಒಂದು ಒಡೆಯನಾಗಿ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿನ ಭಕ್ತಾದಿಗಳನ್ನ ಸಲುವಿ ಸಹಕಾರವನ್ನ ನೀಡುತ್ತಾ, ಅವರಿಗೆ ಆಶೀರ್ವಾದವನ್ನ ನೀಡುತ್ತಾ, ಇಷ್ಟು ಸಮಸ್ತ ಪ್ರಸಿದ್ಧಿಯಾಗಿರ್ತಕ್ಕಂಥ ಶ್ರೀ ಆಂಜನೇಯ ಸ್ವಾಮಿ ಕುಂದೂರಿನ ಎಲ್ಲ ಭಕ್ತಾದಿಗಳಿಗೂ ಹಾಗೂ ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ಹೇಳಿ, ಮತ್ತೆ ಮಾತ್ ನಮ್ಮೂರಲ್ಲಿ ಈಗ ಸುಮಾರು ವ್ಯಾಸ ಮಹರ್ಷಿ ಸ್ಥಾಪಿಸಿರುವಂತ ಎಂಟುನೂರು ವರ್ಷಗಳ ಹಿಂದೆ ಈ ಇತಿಹಾಸವನ್ನ ಹೊಂದಿರತಕ್ಕಂಥ ಈ ದೇವಸ್ಥಾನ ಮಾರ್ಚ್ ತಿಂಗಳಿನಲ್ಲಿ ಆ, ಬ್ರಹ್ಮ ರಥೋತ್ಸವ ಹಾಗೂ ಮುಳ್ಳೋತ್ಸವ ಓಕಳಿಯನ್ನ ನಡೆಸಿಕೊಂಡು
ಇತಿಹಾಸ. ಬ್ರಹ್ಮರಥೋತ್ಸವ.
ಪ್ರಸಿದ್ಧ.
ವಿಶೇಷವಾಗಿ ಪ್ರಸಿದ್ಧಿಯನ್ನ ಹೊಂದಿರತಕ್ಕಂಥ ಮುಳ್ಳೋತ್ಸವವನ್ನ ಆ, ಎಲ್ಲ ಒಂದು ಆ, ಕುಸ್ತಿಯನ್ನು ಎಲ್ಲಾ ಜನಾಂಗದ, ಒಂದೇ ಸೀಮಿತವಾದ ಒಂದು ಜಾತಿ ಅಲ್ಲ, ಒಂದು ಕುಲ ಇಲ್ಲ, ಎಲ್ಲಾ ಜಾತಿಯ ಎಲ್ಲಾ ಸೀಮಿತವಾದ ಕುಲ ಕುಲಕ್ಕೋಸ್ಕರವಾಗಿ ಶ್ರೀ ಆಂಜನೇಯ ಸ್ವಾಮಿ ನಮ್ಮೂರಿನ ಇಲ್ಲಿ ನೆಲೆಸಿರೋದು ಅಂತ ನಮ್ಮೆಲ್ಲರ ಭಾಗ್ಯ.
ಎಲ್ಲಾ ಜನಾಂಗದ.
ಹಾಗೆಯೇ ಇಲ್ಲಿನ ಆಡಳಿತ ಕಮಿಟಿಯವರು, ಆಡಳಿತ ಮಂಡಳಿಯವರು ಸಹಿತ ಸು ಸುಕ್ಷೇಮವಾಗಿ ಈ ದೇವಸ್ಥಾನವನ್ನ ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಅರ್ಚಕರು ಸಹಿತ ನಾನಾ ನಮೂನೆಯ anjaneya ಸ್ವಾಮಿಗೆ ನಾನಾ ನಮೂನೆಯ ಆಕಾರವನ್ನ ಕೊಳ್ಳುವ ರೂಪುಗೊಳ್ಳ ರೂಪುಗೊಳಿಸಿ ಆ, ನಮ್ಮ ಒಂದು ದೇವಸ್ಥಾನವನ್ನ ಆ, ಭಾರಿ ಅಂದ್ರೆ ಪ್ರಸಿದ್ಧಿವಾಗಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಪ್ರಸಿದ್ಧಿಯಾಗಿ ಮಾಡಿರ್ತಾರೆ ಶ್ರೀನಿವಾಸ್ ಅವರು.
ಪೂಜೆಗಳು. ಇನ್ನು ಹೆಚ್ಚಿನ ರೀತಿ ಆಗ್ಬೇಕದು.
ಇನ್ನೂ ಹೆಚ್ಚು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ದೇವಸ್ಥಾನ ಇಡೀ ದೇಶದಲ್ಲೇ ನಮ್ಮ ಪ್ರಖ್ಯಾತಿಯನ್ನು ಪಡೆಯಲಿ ಅಂತ ಹೇಳಿ ನಾನು ತುಂಬು ಹೃದಯದಿಂದ ಹಾರೈಸ್ತಾ ಇದ್ದೇನೆ.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು, ವಿಶ್ವಕ್ಕೆಲ್ಲ ಮಾದರಿ ಶ್ರೀರಾಮನು.